ಸಿದ್ದರಾಮಯ್ಯಗೆ ಗೌರವ ಇದ್ರೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲಿ, ಧರ್ಮಾತ್ಮರಾಗಿದ್ರೆ ಸಿದ್ದರಾಮಯ್ಯ ಅಧಿಕಾರ ಬಿಡ್ಲಿ, ಇಷ್ಟು ಅವಮಾನ ಆಗಿಯೂ ಸಿಎಂ ಆಗಿ ಮುಂದುವರಿಯಬಾರದು ಅಂತ ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ಇವತ್ತು ಸಿದ್ದರಾಮಯ್ಯನವರು ಅದು ಅವರು ಧರ್ಮಾತ್ಮರಾಗಿದ್ದರೆ ಹಂಗಾರೆ ಸಿದ್ದರಾಮಯ್ಯ ಏನು? ಕಾಂಗ್ರೆಸ್ ಅವರು ಉತ್ತರ ಕೊಡಬೇಕು. ಧರ್ಮಾತ್ಮರಾಗಿದ್ದರೆ ಅವರು ರಾಜೀನಾಮೆ ಕೊಟ್ಟು, ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟು ಅಧಿಕಾರವನ್ನು ಬೇರೆಯವ್ರಿಗೆ ಹಸ್ತಾಂತರ ಮಾಡಬೇಕು. ನೀವೀಗಾಗಲೇ 5-6 ವರ್ಷ ಮುಖ್ಯಮಂತ್ರಿಗಳಾಗಿದ್ದೀರ, ಸಾಕು ನೀವು ಅಂತ ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ಇದ್ದಂಥ ವೇದಿಕೆಯಲ್ಲೇ, ಎಲ್ಲೋ ಅಲ್ಲ, ಆ ವೇದಿಕೆಯಲ್ಲೇ ನಡೆದಿರೋದನ್ನು ನೋಡಿದ್ಮೇಲೆ ನನಗನ್ಸತ್ತೆ ಸಿದ್ದರಾಮಯ್ಯನವರು ಒಬ್ಬ ಮುಖ್ಯಮಂತ್ರಿಯಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಅವ್ರ ಎದುರುಗಡೆನೇ ನೀವು ಅಧಿಕಾರದಿಂದ ಇಳಿಬೇಕು ಅಂತ ಸ್ವಾಮೀಜಿಯವರು ಹೇಳಿದ್ಮೇಲೆ ನನಗನ್ಸುತ್ತೆ ಸಿದ್ದರಾಮಯ್ಯನವರು ಗೌರವ ಇದ್ದರೆ ಅವರು ಈ ಸಮಾಜದಲ್ಲಿ ಒಂದು ನನಗೆ ಗೌರವ ಐತೆ, ನಾನು 15 ಸರಿ ಬಡ್ಜೆಟ್ ಮಂಡಿಸಿದ್ದೀನಿ, ಈ ಥರ ಎಲ್ಲ ಹೇಳ್ತಾರಲ್ಲ, ಅವ್ರಿಗೇನಾದರೂ ಗೌರವ ಇದ್ದರೆ ನನಗನ್ಸುತ್ತೆ ಅವ್ರು ರಾಜೀನಾಮೆ ಕೊಡೋದು ಒಳ್ಳೆಯದು. ಇಷ್ಟು ಅವಮಾನ.
ಡಿಸಿಎಂ ಹುದ್ದೆ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆ ಅಗತ್ಯವಿಲ್ಲ. ಕೆಲವರು ಯಾರೋ ಅಭಿಪ್ರಾಯ ಹೇಳಿದ್ದಾರೆ, ಸಿಎಂ ಇದ್ದಾರೆ, ಯಾರಿಗೆ ಯಾವ ಖಾತೆ ಕೊಡಬೇಕು ಅನ್ನೋದು ಅವರೇ ತೀರ್ಮಾನ ಮಾಡ್ತಾರೆ ಅಂತ ವಿಜಯಪುರದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ ನೀಡಿದ್ದಾರೆ.
ಸ್ವಾಮೀಜಿಗಳು ಹೇಳ್ತಾ ಇದ್ರು 2 ವರ್ಷ 6 ವರ್ಷ ಬೇಡ ಈಗಲೇ.
ನೋಡಿ, ಇವೆಲ್ಲ ಪಕ್ಷದ ವಿಚಾರಗಳು ಯಾಕೆ ಸುಮ್ಮನೆ ಈ ಥರ ಚರ್ಚೆ ಆಗ್ಬೇಕು ನಂಗೆ ಅರ್ಥ ಆಗ್ತಾ ಇಲ್ಲ. ಈ ಥರ ಬೇರೆಯವರು ಇದ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡಬೇಕು?
ಸ್ವಾಮೀಜಿಗಳು ಹೇಳ್ತಾ ಇದ್ರು 2 ವರ್ಷ 6 ವರ್ಷ ಬೇಡ ಈಗಲೇ.
ನೋಡಿ, ಇವೆಲ್ಲ ಪಕ್ಷದ ವಿಚಾರಗಳು ಯಾಕೆ ಸುಮ್ಮನೆ ಈ ಥರ ಚರ್ಚೆ ಆಗ್ಬೇಕು ನಂಗೆ ಅರ್ಥ ಆಗ್ತಾ ಇಲ್ಲ. ಈ ಥರ ಬೇರೆಯವರು ಇದ್ರ ಬಗ್ಗೆ ಎಲ್ಲ ಯಾಕೆ?
ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಡಿಸಿಎಂ ಸ್ಥಾನ ಖಾಲಿ ಇದೆ, ಅದನ್ನ ಭರ್ತಿ ಮಾಡ್ಲಿ ಅಂತ ಸಚಿವ ಕೆಎನ್ ರಾಜಣ್ಣ ಕಿಡಿಕಾರಿದ್ದಾರೆ. ಪ್ರಚಾರ ಅಂತ ಅನ್ಕೊಂಡ್ರೆ ಅವರು ಅಂದ್ಕೊಳ್ಳಿ, ನನಗೆ ಸ್ವಂತ ಬುದ್ಧಿ ಇದೆ, ನನಗೆ ಅನ್ಸಿದ್ದಂತೆ ನಡೆದುಕೊಳ್ತೇನೆ ಅಂತ ಡಿಸಿಎಂ ಡಿಕೆಶಿ ವಿರುದ್ಧ ಕೆಎನ್ ರಾಜಣ್ಣ ಹರಿಹಾಯ್ದಿದ್ದಾರೆ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯ ಅವರ ಆಯ್ಕೆ ಸಂದರ್ಭದಲ್ಲಿ ಹೈಕಮಾಂಡ್ನ KC Venugopal ಹೇಳಿದ್ದು ಏನ್ ಹೇಳಿದ್ರು? ಮೊದಲನೇದು, Siddaramaiah will be the chief minister of Karnataka, DK Shivakumar will be the lone DCM. And then third point ಏನ್ ಹೇಳಿದ್ರು? Next parliament up to the next parliament elections he will be continue as the president ಅಂತ ಹೇಳಿದ್ರು. ಮೂರಷ್ಟೇ ಅವ್ರು ಹೇಳಿದ್ದನ್ನು ಅವ್ರಿಗೆ ನೆನಪಿಸಿದ್ದೀನಿ, ನಂದೇನಲ್ಲ ಅದು.
BK Hariprasad ಅವರಿಗೆ ಮುಖ್ಯಮಂತ್ರಿ ಹುದ್ದೆ ನೀಡಬೇಕು ಅಂತ ಹಾವೇರಿಯಲ್ಲಿ ಪ್ರಣವಾನಂದರಾಮ ಸ್ವಾಮೀಜಿ ಹೇಳಿಕೆ ನೀಡಿದ್ದಾರೆ. ಒಂದ್ ವೇಳೆ ಸಿಎಂ ಸ್ಥಾನ ಕೊಡದಿದ್ರೆ ಡಿಸಿಎಂ ಮಾಡಬೇಕು. ಈಡಿಗ ಬಿಲ್ಲವ ಸಮುದಾಯಕ್ಕೆ ಹಿಂದೆ 2 ಸಚಿವ ಸ್ಥಾನ ಕೇಳಲಾಗಿತ್ತು, ಒಬ್ಬರಿಗೆ ಮಾತ್ರ ಸಚಿವ ಸ್ಥಾನ ನೀಡಲಾಗಿತ್ತು. ಹರಿಪ್ರಸಾದ್ ಸಿಎಂ ಆಗೋದಕ್ಕೆ ಸಮರ್ಥ ನಾಯಕ ಅಂತ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿ ಪೀಠದ ಪ್ರಣವಾನಂದ ರಾಮ ಸ್ವಾಮೀಜಿ ಹೇಳಿದ್ದಾರೆ.
ನಮ್ಮ ಸಮುದಾಯದವರು, ಹಿಂದುಳಿದವರು ಯಾರೂ ಕೇಳಲಿಲ್ಲ. ಇವತ್ತು ಸರ್ಕಾರದ ಭಾಗವಾಗಿರತಕ್ಕಂಥ ಮಂತ್ರಿಗಳು ಇದಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಅವರೇ ಹೇಳುತ್ತಾ ಇದ್ದಾರಲ್ಲ, ಉಪಮುಖ್ಯಮಂತ್ರಿ ಇವರೇ ಆಗ್ತಾರೆ, 4-5 ಜನ ಬೇಕು ಅಂತಕ್ಕಂಥದ್ದು. ಇವತ್ತು ನಮ್ಮ ಸಮುದಾಯದ ನಾಯಕರಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ನಾನು ಅವತ್ತಿಂದ ಹೇಳಿಕೊಂಡು ಬಂದಿದ್ದೀನಿ. ಇವತ್ತು 19 ವರ್ಷ ರಾಜ್ಯಸಭಾ ಮೆಂಬರು, 49 ವರ್ಷದ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತ, 3 ವರ್ಷವಾಗಿ ವಿಧಾನ ಪರಿಷತ್ತಿನ ಸದಸ್ಯರು, 2 ವರ್ಷ ಅದನ್ನ ವಿರೋಧ ಪಕ್ಷದ ನಾಯಕರು, ಇಷ್ಟೆಲ್ಲ ಮಾಡಿದವರಿಗೆ ಅಟ್ಲೀಸ್ಟ್ ನೀವು ಏನು ಮಾಡಬೇಕಿತ್ತು, ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕಿತ್ತಲ್ಲ. ಹಾಗಾಗಿ ಮೂಲೆ ಗ್ರೂಪ್ ಮಾಡೋಕ್ಕೆ, ಸಮುದಾಯದ ನಾಯಕರುಗಳನ್ನೇ ಮೂಲೆ ಗ್ರೂಪ್ ಮಾಡೋದಕ್ಕೋಸ್ಕರ ಬಂದಾಗ ಅದನ್ನು ಸಮಾಜ ಸಹಿಸುವುದಿಲ್ಲ. ಸನ್ಮಾನ್ಯ BK Hariprasad ಅಷ್ಟೇ ಅಲ್ಲ, HR ಗವ್ಯಪ್ಪರಾಗಲಿ, ಬೇಳೂರು ಗೋಪಾಲಕೃಷ್ಣನಾಗಲಿ, ಇವರೆಲ್ಲರೂ ಕೂಡ ಏನು ಅಟ್ಲೀಸ್ಟ್ ಮಂತ್ರಿಗಳಾಗಿ ಯೋಗ್ಯತೆ ಇರತಕ್ಕಂಥ ಒಬ್ಬರೇ ಅಲ್ಲ, BJP ಸರ್ಕಾರ.